ಹತ್ತಿ ಬೆಳೆದ ಯಾದಗಿರಿ ಜಿಲ್ಲೆಯ ಅನ್ನದಾತರಿಗೆ ಸಂಕಷ್ಟ ಎದುರಾಗಿದೆ. ನಿರಂತರವಾಗಿ ಸುರಿದ ಮಳೆಗೆ ಇಳಿಕೆ ಕಂಡ ಹತ್ತಿ ಬೆಳೆ ಇಳುವರಿ, ಇದರಿಂದ ಯಾದಗಿರಿ ಜಿಲ್ಲೆಯ ಅನ್ನದಾತರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಎರಡು ಲಕ್ಷ ಎಕರೆ ಪ್ರದೇಶದಲ್ಲಿ ಹತ್ತಿ ಬೆಳೆದಿದ್ದ ರೈತರು ನೆರೆ ಹಾನಿಯಿಂದ ಒಂದು ಲಕ್ಷ ಎಕರೆ ಹತ್ತಿ ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಉಳಿದ ಒಂದು ಲಕ್ಷ ಎಕರೆ ಪ್ರದೇಶದ ಬೆಳೆಯ ಫಸಲು ಇಳಿಕೆಯಾಗಿದೆ. ಕಳೆದ ತಿಂಗಳು ನಿರಂತರವಾಗಿ ಸುರಿದ ಮಳೆಗೆ ಭಾರೀ ಪ್ರಮಾಣದಲ್ಲಿ ಹತ್ತಿ ಬೆಳೆ ಇಳುವರಿ ಕಡಿಮೆಯಾಗಿದ್ದು, ತೇವಾಂಶ ಹೆಚ್ಚಾಗಿ ಬೆಳೆ ಒಣಗಿದ್ದು, ಕಾಯಿ ಉದುರಿದ್ದು, ಕ್ರಿಮಿನಾಶಕ ಸಿಂಪಡಣೆಗೂ ಮಳೆ ಅಡ್ಡಿಯಿಂದ ಹತ್ತಿ ಬೆಳೆ ನಿರ್ವಹಣೆ ಮಾಡಲು ಸಮಸ್ಯೆಯಾಗಿತ್ತು. ಪ್ರತಿ ಎಕರೆಗೆ ಮೂವತ್ತು ಸಾವಿರ ಹಣ ಖರ್ಚು ಮಾಡಿದ ಅನ್ನದಾತರು ಪ್ರತಿ ಎಕರೆಗೆ ಹತ್ತು ಕ್ವಿಂಟಾಲ್ ಹತ್ತು ಹತ್ತಿ ಇಳುವರಿ ಬರಬೇಕಿತ್ತು. ಆದರೆ ಈಗ ಎಕರೆಗೆ ಮೂರು ಕ್ವಿಂಟಾಲ್ ವರೆಗೆ ಇಳುವರಿ ಬರ್ತಾ ಇದೆ. ಇದರಿಂದಾಗಿ ಭಾರೀ ಪ್ರಮಾಣದಲ್ಲಿ ಅನ್ನದಾತರಿಗೆ ಶಾಕ್ ಎದುರಾಗಿದೆ. ಹತ್ತಿ ಬೆಳೆದು ಲಕ್ಷಾಂತರ ರೂಪಾಯಿ ಆದಾಯ ನಿರೀಕ್ಷೆ ಮಾಡ್ತಾ ಇದ್ದ ಅನ್ನದಾತರಿಗೆ ಶಾಕ್ ಎದುರಾಗಿದ್ದು, ಇಳುವರಿ ಇಳಿಮುಖ ಹಿನ್ನೆಲೆ ಅನ್ನದಾತರಿಗೆ ಸಂಕಷ್ಟ ಎದುರಾಗಿದೆ. ಹತ್ತಿ ದರ ಮಾರುಕಟ್ಟೆಯಲ್ಲಿ ಕುಸಿತವಾಗಿರೋದ್ರಿಂದ ಕೇವಲ ಪ್ರತಿ ಕ್ವಿಂಟಾಲ್ಗೆ ಏಳು ಸಾವಿರ ರೂಪಾಯಿಗೆ ಖರೀದಿಯಿಂದ ಅನ್ನದಾತರಿಗೆ ನಷ್ಟ ಎದುರಾಗ್ತಾ ಇದೆ. ಹತ್ತಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವೈಜ್ಞಾನಿಕ ಹೆಚ್ಚಿನ ದರ ನಿಗದಿ ಮಾಡುವಂತೆ ರೈತರು ಆಗ್ರಹಿಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗುಂಡಹಳ್ಳಿ ತಾಂಡದ ರೈತ ಪ್ರತಾಪ್ ರಾಠೋಡ್ ಆಗ್ರಹ ಆಗ್ರಹಿಸಿದ್ದಾರೆ. Bureau report, S S V news.
ಒಂದು ಎಕರೆಗೆ ಹನ್ನೆರಡು ಕ್ವಿಂಟಲ್ ಮಳೆ ಬಂದೆ ಸರ್, ಮಳೆ ಬಂದಿದ್ದಕ್ಕೆ ರೀ.
ಈಗ ಮಳೆ ಬಂದು ಹಿಂಗಾಗ್ಯದಲ್ಲ.
ಮಳೆ ಆಯ್ತು, ಒಂದು ಸ್ವಲ್ಪ ಮಳೆ ಅಂದ್ರೆ ಒಂದು ದಿವ್ಸನೂ ಬಿಡುಗಡೆ ಕೊಟ್ಟಿಲ್ಲ ರೀ. ಮಸಾಲೆ ಅಂದ್ರೆ ರೈತರಿಗೆ ಇದು ಹತ್ತಿದಂದ್ರೆ ಈ ಸಲ ಹತ್ತು ಸಾವಿರನೇ ಇರ್ಬೇಕು ರೀ, ಅಂದ್ರೆ ಕರೆಕ್ಟ್ ಆಗುತ್ತೆ. ಅದು ಒಂದು ಲೆಕ್ಕ ರೀ. ಅಂದ್ರೆ ಮೊದಲು ಒಂದು ಎಕರೆಗೆ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರ್ತಿತ್ತು ರೀ.
ಏ ಒಂದು ಹತ್ರ ಮಾಡ್ತೀನ. ಹ್ಞೂ.
ಈ ಸಲ ನೋ ಈ ಸಲ ಸರ ಪ್ರತಿ ಸ ಎಕರೆಗೆ ಮೊದಲು ಆರರಿಂದ ಏಳು ಕ್ವಿಂಟಲ್ ಇಳುವರಿ ಬರ್ತಾ ಇತ್ತು. ಈ ಸಲ ಒಂದರಿಂದ ಒಂದೂವರೆ ಕ್ವಿಂಟಲ್ ಅಷ್ಟೇ ಬರ್ತಾ ಇದೆ. ಈಗ ನಿರಂತರ ಮಳೆಯಿಂದ ಬೆಳೆಗಳು ಹಾಳಾಗಿದೆ. ಮಸಾಲೆ, ಬೀಜ, ಗೊಬ್ಬರ ಅದೆಲ್ಲ ನಾವು ಸರಿಯಾಗಿ ಅದನ್ನೇ ನಾವು ವಾಪಸ್ ಕಟ್ಟಲಿಕ್ಕೆ ಆಗ್ತಾ ಇರ್ಲಾರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಈಗ. ಅದರ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಏನದಂದರೆ, ಮಿನಿಮಮ್ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಒಂದು ಬೆಲೆ ಏನಾದರೂ ನಿಗದಿ ಮಾಡಿದರೆ ಇದ್ದರ ಇದ್ದರಲ್ಲೇ ಅದನ್ನು ಸರಿಸಮನಾಗಿ ಹೊಂದಾಣಿಕೆ ಆಗ್ಬೋದು ಅಂತಕ್ಕಂಥ ಒಂದು ಆಶಾಭಾವನೆ ಇದೆ ಸರ್.